ಸನ್ಮಾನೀಯ ನಮ್ಮ ಜನಪ್ರಿಯ ಎಂ ಪಿ ಸಾಹೇಬರು ಕೋಟ ಶ್ರೀನಿವಾಸ್ ಪೂಜಾರಿ ಸಾಹೇಬ್ರವರು ಬೆಳಗ್ಗೆ ಅದೇ ವೇದಿಕೆಯಲ್ಲಿ ಹೇಳಿಕೊಂಡು ಹೋಗಿದ್ರು.
ಸರಿ ಸರ್, ಇಲ್ಲಿ ಸರ್, ಈ ಕಡೆ.
ಅಲ್ಲಿ ಕರ್ನಾಟಕದಲ್ಲಿ ಒಂದು ಸರ್ಕಾರ, ನಾನು ಕರ್ನಾಟಕಕ್ಕೆ ಔಟ್ಸೈಡ್ರಿಂದ ನೋಡ್ತಾ ಇದ್ದೀನಿ, ಒಂದು ಸರ್ಕಾರದಲ್ಲಿ ಇರುವ ಒಂದು ದೊಡ್ಡ ಒಂದು ಮನುಷ್ಯ, ಅದು ಯಾರೋ ಇರ್ಬೋದು, some powerful person inside the government, C D, honey trap ಇದೆಲ್ಲ ಕೂಡ ಪೇಪರ್ದಲ್ಲಿ ಓದಿಕೊಂಡು ಬರ್ತಾ ಇದ್ದೀವಿ.
Both the team managers and captains, University of Delhi and Bangalore University.
Karnataka has got a very rich culture. Karnataka ಜನ ಕೂಡ ಆ ಥರ ಒಂದು ಜನರು ಕೂಡ.
The third team match start at one P M.
So ಎಷ್ಟು ಜನ ವಿರೋಧ ಸರ್ಕಾರದಲ್ಲಿ ಆಗ್ತಾ ಇದೆ, ಆ ಸರ್ಕಾರದಲ್ಲಿರುವ ಮನುಷ್ಯರು power ಉಳಿಸಬೇಕು ಏನೆಲ್ಲ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಇಡೀ ದೇಶ ನೋಡ್ತಾ ಇದೆ.
Safety changes in schedule. The teams are please report twelve fifteen to verification counter. Match will be started sharp one P M today.
So ಖಂಡಿತವಾಗಿ ನನಗೆ ನಂಬಿಕೆ ಇದೆ, ಇವತ್ತು ನಮ್ಮ ಬಿ ಜೆ ಪಿ ಶುರು ಮಾಡಿರುವ ಜನ ಆಕ್ರೋಶ ಯಾತ್ರೆ ಅದು ಎಲ್ಲ ಜನ ಕೂಡ ಒಟ್ಟು ಸೇರಿಸಿ, ಎಲೆಕ್ಷನ್ ಈಗಾಗ ಇಲ್ಲ ಕರ್ನಾಟಕದಲ್ಲಿ, ಟೂ ತೌಸಂಡ್ ಟ್ವೆಂಟಿ ಏಯ್ಟ್ ಎಲೆಕ್ಷನಲ್ಲಿ ತುಂಬ ಸಮಯ ಇದೆ. ಬಟ್ ಈ ಸರ್ಕಾರ ಇತ್ತೀಚೆಗೆ ಲೇಮ್ ಡಕ್ ಗೌರ್ಮೆಂಟ್ ಅಂತ ಹೇಳ್ತಾರೆ, ಅದಾவது ಜನಕ್ಕೆ ಪ್ರೀತಿ ಇಲ್ಲ, ಪವರ್ ಕೈನಲ್ಲಿ ಇದೆ, ಕೂತಿರ್ತಾರೆ, ಆ ಥರ ಈ ಸರ್ಕಾರ ಇದೆ. ಸೊ ಖಂಡಿತವಾಗಿ ಈ ಈ ಆಕ್ರೋಶ ಯಾತ್ರೆ ಏನು ನಮ್ಮ ಬಿ ಜೆ ಪಿಯವರು ಶುರು ಮಾಡಿದ್ದಾರೆ, ಸಕ್ಸಸ್ಸಿನ ಒಂದು ಮಾತು ನಾನು ಹೇಳಲ್ಲ, ಯಾಕೆಂದರೆ ಪಾಲಿಟಿಕ್ಸ್ನಲ್ಲಿ ಸಕ್ಸಸ್ನೊಂದು ವಾರ್ತೆ ಇಲ್ಲ. ಜನ ಎಲ್ಲರೂ ಕೂಡ ಪ್ರೀತಿ ಕೊಟ್ಟು ಬಿ ಜೆ ಪಿ ಜೊತೆಗೆ ಸೇರಿಕೊಂಡು ಕಾಂಗ್ರೆಸ್ ಕರ್ನಾಟಕ ಅಲ್ಲಿರೋದು ತೆಗಿಲಿಕ್ಕೆ ಎಲ್ಲ ಪ್ರಾಮಾಣಿಕ ಪ್ರಯತ್ನ ಹಾಗೂ ಜನ ಸಪೋರ್ಟ್ ಮಾಡ್ತಾರೆ ನಂಬಿಕೆ.
ಸರ್, ಬಟ್ ಸೇಮ್ ಟೈಮ್ ಈಗ ಇದರದ್ದು ಗ್ಯಾಸ್ ದರ ಏರಿಕೆ ಆಗಿರೋದು.